ವಾವ್, ನೋಡಿರಿ ಹೆಸರು ಕಾಳು ಪಡ್ಡು ಏನು ಮಸ್ತಾಗಿ ಸೂಪರಾಗಿ ಬಂದವು. ಇದನ್ನು ಹೆಂಗೆ ಮಾಡೋದು ಅಂತೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಹಾಗೆ ಇದು ಹೊಸ ಥರ ಕೊಬ್ಬರಿ ಚಟ್ನಿ ರೀ, ಸಖತ್ತಾಗಿ ಇರ್ತೈತಿ. ಇದನ್ನು ಶೇರ್ ಮಾಡ್ಕೋತೀನಿ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಭಾಳ ದಿನದ ನಂತರ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಕತ್ತೀನಿ. ಇನ್ನು ಮುಂದೆ ರೆಗ್ಯುಲರಾಗಿ ಆ ರೆಸಿಪಿ ಹಾಕ್ತಿರ್ತೀನಿ, ನೋಡಿ ಸಪೋರ್ಟ್ ಮಾಡಿರಿ. ಬರೀ ಇವತ್ತು ನಾನು ಮಾಡ್ತಿರೋ ಅಂಥ ರೆಸಿಪಿ ಒಂದು ಹೆಸರು ಕಾಳಿನ ಪಡ್ಡು ಮಾಡೋದು ಹೆಂಗಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೂಪರಾಗಿರ್ತೈತೆ ರೀ ಇದು ಮಾತ್ರ. ಈಗ ಅಕ್ಕಿ ಪಡ್ಡುಕ್ಕಿಂತ ರುಚಿಯಾಗಿರ್ತೈತಿ. ಆಮೇಲೆ ನೆಂದಿರೋ ಕಾಳು ಭಾಳ ಪ್ರೋಟೀನ್ ಇರ್ತೈತಿ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಇದನ್ನ ಮಾಡೋದು ಹೆಂಗಂತ ನೋಡೋಣ್ರಿ. ಈಗ ನಾನು ಹಿಂದಿನ ದಿವಸ ರಾತ್ರಿ ಒಂದು ಗ್ಲಾಸ್ ಹೆಸರು ಕಾಳಿಗೆ ಅರ್ಧ ಗ್ಲಾಸ್ ಅಕ್ಕಿ ಹಾಕಿ ನೆನೆಸಿಟ್ಟೀನಿ. ಓವರ್ ನೈಟ್ ನೆನೆಸಿರೋದದು. ಮುಂಜಾನೆ ಈಗ ರುಬ್ಕೊಳಕತ್ತೀನಿ ರೀ ಬೆಳಿಗ್ಗೆ ನಾಷ್ಟಾಕ್ಕೆ ಮಾಡೋಕೆ. ಈಗ ನಾವು ಏನು ಮಾಡ್ಬೇಕಂದ್ರೆ ಇದನ್ನ ಇನ್ನೊಂದು ಸರಿ ಕ್ಲೀನಾಗಿ ರಾತ್ರಿನೇ 2-3 ಸಲ ತೊಳೆದು ನೆನೆ ಇಟ್ಬಿಡ್ರಿ. ಬೆಳಿಗ್ಗೆ ಆ ನೆಂದಿರೋ ನೀರೊಳಗೆ ಮಿಕ್ಸಿ ಹಾಕ್ಕೋಬೇಕು. ಭಾಳ ಚಲೋ ಅದು ನೀರು. ಓವರ್ ನೈಟ್ ಎಲ್ಲ ನೆಂದಿರ್ತೈತಿ ಕಾಳು, ಆ ನೀರು ಭಾಳ ಚಲೋ. ಹಾಗಾಗಿ ಆ ನೀರು ಹಾಕ್ಕೊಂಡು ನಾವು ಈಗ ರುಬ್ಕೊಳ್ಳೋಣ. ನೀವು ಇದನ್ನ ಹೆಸ್ರು ಕಾಳು ರುಬ್ಕೊಳುವಾಗ ಒಂದು 2 ಹಸಿರು ಮೆಣಸಿನ್ಕಾಯಿ ಆಮೇಲೆ ಸ್ವಲ್ಪ ಶುಂಠಿ ಹಾಕ್ಕೊಂಡು ರುಬ್ಕೋಬೋದು. ಇನ್ನೂ ಪಡ್ಡು ಇನ್ನೂ ರುಚಿಯಾಗಿ ಬರ್ತಾವೆ. ನಾನು ಇಲ್ಲಿ ಹಾಕ್ಕೊಂಡಿಲ್ಲ, ನಿಮ್ಗೆ ಬೇಕಾದ್ರೆ ಆ ಥರ ಹಾಕ್ಕೊಂಡು ಮಾಡ್ಕೊರಿ. ನಾ ದೋಸೆ ಮಾಡುವಾಗ ಹಾಕ್ತೀನಿ ಅದನ್ನು. ದೋಸೆಗೆ ಭಾಳ ಇಷ್ಟ ಆಗುತ್ತೆ ಆ ಥರ ಮಾಡೋದು. ನೀವು ಬೇಕಾದ್ರೆ ಹಾಕ್ಕೊಂಡು ರುಬ್ಕೋರಿ. ಇದು ಹೆಸ್ರು ಕಾಳು ಪಡ್ಡು ಮಾಡುವಾಗ ಸ್ವಲ್ಪ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕು ಗೊತ್ತ್ರಿ, ಈ ಪೂರ್ತಿ ದೋಸೆ ಮಾಡ್ತೀವಲ್ಲ ಆ ಥರ ತೆಳು ಬೇಡ, ಫುಲ್ ಗಟ್ಟಿನೂ ಬೇಡ, ಮೀಡಿಯಮ್ ಆಗಿರಬೇಕು. ನಾನು ನಿಮ್ಗೆ ತೋರಿಸ್ತೀನಿ ಟೋಟಲ್ ಇಷ್ಟು ರುಬ್ಬಿಂದ ಹೆಂಗಿರೋ ಆಗುತ್ತಾ, ಯಾವ ರೀತಿ ಇರ್ಬೇಕಂತೇಳಿ ನೋಡ್ತಿರ್ಬೋದು. ಈ ಹದಕ್ಕೆ ರುಬ್ಕೋಬೇಕು, ಆದ್ರೆ ನುಣ್ಣಗೆ ಇರಬೇಕು, ತರ್ತರಿ ಇರಬಾರ್ದು. ಯಾಕಂದ್ರೆ ಅಕ್ಕಿ ಒಂಚೂರು ಚೂರು ತರ್ತರಿ ಉಳಿತಂದ್ರೆ ಅದು ತಿನ್ನುವಾಗ ಸ್ವಲ್ಪ ಬಾಯಿಗೆ ಅಷ್ಟು ರುಚಿ ಅನ್ಸೋದಿಲ್ಲ. ಹಾಗಾಗಿ ನೀಟಾಗಿ ಭಾಳ ನುಣ್ಣಗೆ ರುಬ್ಕೋಬೇಕ್ರಿ. ಆಮೇಲೆ ನೆನೆಸಿರುವಾಗ ಅಕ್ಕಿ ಹೆಸ್ರು ಕಾಳು ನೆನೆಸಿಡುವಾಗ ನೀರನ್ನ ಸ್ವಲ್ಪ ಜಾಸ್ತಿ ಪ್ರಮಾಣದೊಳಗೆ ಹಾಕಿ ನೆನೆಸಿಡ್ರಿ. ಯಾಕೆ ಹೇಳಕತ್ತೀನಿ ಅಂದ್ರೆ ಅಕ್ಕಿ ಗಟ್ಟಿ ಇರುತ್ತಾ, ನೆಂದಿರೋದಿಲ್ಲ. ಹಾಗಾಗಿ ಇಲ್ಲ ಅಷ್ಟಕ್ಕಷ್ಟ ನೀರು ಹಾಕಿದ್ರೆ ಸರಿಯಾಗಿ ನೆಂದಿರಲ್ಲ ಕಾಳುಗಳು. ಹಾಗಾಗಿ ಜಾಸ್ತಿಗೆ ನೀರು ಹಾಕ್ಕೊಂಡು ಫುಲ್ ನೀರು ಹಾಕಿ ನೆನೆಸಿಟ್ಕೋರಿ. ಈಗ ನಾನು 2 ಸರಿ ರುಬ್ಬಿದೆ, 2-3 ಜಾರ್ ಬರುತ್ತೆ. ನಾನು 2 ಗ್ಲಾಸ್ ಹೆಸ್ರು ಕಾಳಿಗೆ 1 ಗ್ಲಾಸ್ ಅಕ್ಕಿ ಹಾಕಿ ನೆನೆಸಿಟ್ಟಿದ್ದೀನಿ. ನಮ್ಮ ಒಂದು 5ರಿಂದ 6 ಜನಕ್ಕೆ ಆರಾಮಾಗತ್ತೆ ಇದು ನಾಷ್ಟ. ನೀವು ಎಷ್ಟು ಜನ ಇರ್ತೀರೋ ಅದ್ರ ಮೇಲೆ ಕಡಿಮೆಯಾಗಿ ತೊಗೋಬೋದು. ಈಗ ನೋಡಿರಿ, ನಾನು ಚಟ್ನಿಗೆ ಕೊಬ್ಬರಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಒಂದು ಅರ್ಧ ಟೊಮೆಟೊ ಹಣ್ಣು ತೊಗೊಂಡೀನಿ, ಜೊತೆಗೆ ಪುಟಾಣಿ, ಹುರ್ಗಡ್ಲೆ ಅಂತೀರಲ್ಲ ಪುಟಾಣಿ, ಅದು ಇಷ್ಟು ಹಾಕ್ಕೊಂಡು ಈಗ ನಾನು ಇದನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಉಪ್ಪು ಸ್ವಲ್ಪ ನಿಮ್ಗೆ ಹುಣ್ಸೆಹಣ್ಣು ಬೇಕಾದ್ರೆ ಹುಣ್ಸೆಹಣ್ಣು ಹಾಕ್ಕೊಬೋದು. ನಾನು ಸದ್ಯಕ್ಕೆ ಇಲ್ಲಿ ಟೊಮೆಟೊ ಹಾಕ್ಕೊಂಡೀನಿ ಇವತ್ತು. ಹಾಕಿ ಇದನ್ನು ನೀಟಾಗಿ ಸಣ್ಣಗೆ ರುಬ್ಕೊಂಬರ್ಬೇಕ್ರಿ, ಚಟ್ನಿ ರೆಡಿ ಆಗತ್ತೆ. ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ರಂತೂ ಸಖತ್ ಅಂದ್ರೆ ಸಖತ್ತಾಗಿರ್ತೈತಿ ಪಡ್ಡಿನ ಜೊತೆಗೆ ಈ ಚಟ್ನಿ. ಒಂಥರ ಕಲರ್, ಯಾಕಂದ್ರೆ ನಾನು ಹಸಿರು ಮೆಣ್ಸಿನ್ಕಾಯಿ ಹಾಕ್ತಿದ್ದೆ, ಹಸಿರು ಮೆಣ್ಸಿನ್ಕಾಯಿ ಹಾಕಿಲ್ಲ. ಯಾಕಂದ್ರೆ ಅದು ಹಸಿರು ಅದು ಹಸಿರು ಆಗುತ್ತೆ, ಪಡ್ಡು ಹಸಿರು ಅದು ಹಸಿರು ಆಗುತ್ತೆ ಅಂತೇಳಿ ನಾನು ಈ ಥರ ಸ್ವಲ್ಪ ಕೆಂಪು ಚಟ್ನಿಯಾಗಿ ನೋಡೋಕೆ ಸ್ವಲ್ಪ ಬೇರೆ ಥರ ಬರಲಿ ಅಂದ್ಕೊಂಡು ಹಸಿರು ಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿ ನಾ ಚಟ್ನಿಗೆ. ನೀವು ಬೇಕಾದ್ರೆ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಅದನ್ನ ರುಬ್ಕೊಂಬಂದ್ರೆ ಚಟ್ನಿನೂ ರೆಡಿ ಆಗಿಬಿಡ್ತೈತೆ ನಮ್ಮದು. ಈಗ ಹಾಗಾಗಿ ನಾನು ಖಾರ ಪುಡಿ ಹಾಕ್ಕೊಳಕತ್ತೀನಿ ರೀ. ಯಾಕಂದ್ರೆ ಹೆಸ್ರು ಕಾಳು ಪಡ್ಡು ಹಸಿರಾಗಿ ಬರುತ್ತೆ, ಚಟ್ನಿ ಕೆಂಪು ಚಟ್ನಿ ಇರಲಿ, ನೋಡೋಕೆ ಒಂದು ಹೊಸ ರುಚಿ ಅನ್ಸುತ್ತೆ, ನೋಡೋಕ್ಕೂ ಖುಷಿ ಇರುತ್ತೆ ಅಂತೇಳಿ ಆ ಥರ ಮಾಡ್ತಿರೋದು. ಈಗ ನೋಡಿರಿ, ನಾನು ಚಟ್ನಿ ರುಬ್ಬಿ ತಕ್ಕೊಂಡೆ, ಸಣ್ಣಗೆ ರುಬ್ಬೀನಿ. ಈಗ ಅದಕ್ಕೆ ಒಗ್ಗರಣೆ ಹಾಕಿಬಿಡೋಣ. ಒಗ್ಗರಣೆಗೆ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋಣ. ಹಾಕ್ಕೊಂಡು ಹಿಂಗಿದ್ರೆ ಹಿಂಗೆ ಹಾಕ್ಕೋರಿ, ಒಗ್ಗರಣೆಗೆ ಭಾಳ ಚಲೋ ಆಗುತ್ತೆ. ಆಮೇಲೆ ಒಣ ಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟು ಹಾಕ್ಕೊಂಡು, ಉದ್ದಿನಬೇಳೆ ಮೇನಾಗಿ ಒಗ್ಗರಣೆಗೆ ಉದ್ದಿನಬೇಳೆ ಹಾಕಿದ್ರೆ ಭಾಳ ರುಚಿಯಾಗಿರ್ತೈತಿ ಚಟ್ನಿ. ನಮ್ಮ ಗದಗ ಸ್ಟೈಲ್ ಒಳಗೆ ಒಗ್ಗರಣೆಗೆ ಉದ್ದಿನಬೇಳೆ ಹಾಕ್ತಾರೆ, ಭಾರಿ ಅಂದ್ರೆ ಭಾರಿ ರುಚಿಯಾಗಿರ್ತೈತಿ. ಜೀರಿಗೆ, ಸಾಸ್ವೆ, ಕರಿಬೇವು, ಇಂಗು ಇಷ್ಟು ಹಾಕ್ಕೊಂಡು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು ಇದನ್ನು ನಾನು ಒಗ್ಗರಣೆ ಕೊಟ್ಟೆ ಚಟ್ನಿಗೆ. ನೋಡ್ತಿರ್ಬೋದು ಚಟ್ನಿ ಎಷ್ಟು ಚಂದ ಬಂದೈತೆ ಅಂತೇಳಿ, ಕಲರಾಗಿ ಅಷ್ಟೇ ರುಚಿಯಾಗಿರ್ತೈತೆ ರೀ. ಬೇಕಾದ್ರೆ ನೀವು ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿರಿ. ಪಡ್ಡಿನ ಜೊತೆಗೆ ಈ ಥರ ಚಟ್ನಿ ಮಾಡಿ ನೋಡಿರಿ. ಇದ್ರ ಜೊತೆಗೆ ನೀವು ಶೇಂಗಾಕಾಳು ಚಟ್ನಿನೂ ಮಾಡ್ಕೊಬೋದು, ಅದು ಸೂಪರಾಗಿರ್ತೈತಿ. ಅದನ್ನು ನಾನು ಫಸ್ಟು ಒಂದು ಸರಿ ರವೆ ಪಡ್ಡು ಮಾಡಿದಾಗ ಆ ಚಟ್ನಿ ರೆಸಿಪಿ ಶೇರ್ ಮಾಡ್ಕೊಂಡೀನಿ, ಹೋಗಿ ನೋಡಿರಿ, ಚಾನಲ್ ಒಳಗೈತಿ ಇನ್ಸ್ಟಂಟ್ ರವೆ ಪಡ್ಡು ರೆಸಿಪಿ ಒಳಗೆ ಅದು ಶೇಂಗಾಕಾಳು ಚಟ್ನಿ ಮಾಡೀನಿ. ಈಗ ನೋಡ್ತಿರ್ಬೋದು ಚಟ್ನಿ ನಮ್ಮದು ರೆಡಿ ಆಯಿತು. ಈಗ ನಾವು ಈಗ ಪಡ್ಡು ಮಾಡೋಣ ಬರ್ರಿ. ಈಗ ಪಡ್ಡು ಹೆಂಗೆ ಮಾಡೋಣ ಅಂತೇಳಿ ತೋರಿಸ್ತೀನಿ ಅಂತ. ಈಗ ನೋಡಿರಿ, ಚಟ್ನಿ ಸೂಪರ್ ಅಂದ್ರೆ ಸೂಪರಾಗಿ ಆಗೈತಿ. ನೋಡ್ತಿರ್ಬೋದು ಕಲರ್ ಅಂತ ಏನು ಚಂದ ಮಸ್ತ್ ಬಂದೈತಿ ಅಂತೇಳಿ. ಲಾಸ್ಟಿಗೆ ಕೊತ್ತಂಬರಿ ಹಾಕ್ಕೊಂಡಿದ್ನಿ. ಇದು ಚಟ್ನಿ ಇಲ್ಲಿಗೆ ನಮ್ಮದು ರೆಡಿ ಆಯಿತು. ಈಗ ಪಡ್ಡು ಮಾಡೋದು ನೋಡೋಣ ಬರ್ರಿ. ಈಗ ನೋಡ್ತಿರ್ಬೋದು ಪಡ್ಡಿನ ಕನ್ಸಿಸ್ಟೆನ್ಸಿ ಹದ ಈ ಥರ ಐತಿ. ಈ ಥರ ಫುಲ್ ತಿಳುವಲ್ಲ, ಫುಲ್ ಗಟ್ಟಿನೂ ಅಲ್ಲ. ಈಗ ಅದಕ್ಕೆ ನಾವು ಸ್ವಲ್ಪ ಸಕ್ಕರೆ ಹಾಕ್ಕೊಂಡೇನಿ ರೀ. ಸಕ್ಕರೆ ಅಥವಾ ಸಕ್ಕರೆ ಪುಡಿ ಹಾಕೋರಿ, ಯಾಕಂದ್ರೆ ಕಲರು ಫುಲ್ ಗೋಲ್ಡ್ ಕಲರಿಗನ ಚಂದ ಬರ್ತೈತಿ ಕಲರ್, ಪಡ್ಡಿನ ಕಲರ್. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋದು. ನೀವು ಯಾವುದೇ ಪಡ್ಡು ಮಾಡಿರಿ ಅಥವಾ ಯಾವುದೇ ದೋಸೆ ಮಾಡಿರಿ, ಒಂಚೂರು ಸಕ್ಕರೆ ಹಾಕ್ಕೊಂಡ್ರೆ ಕಲರ್ ಭಾಳ ಚಂದ ಬರ್ತೈತೆ ಅಂತೇಳಿ ಹಾಕ್ಕೊಳ್ಳೋದಷ್ಟೆ. ಈಗ ಅದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳ್ಳೋಣ ರೀ. ಸೋಡಾ ಪುಡಿ ಅತಿಯಾಗಿ ಹಾಕಕ್ಕೆ ಹೋಗ್ಬೇಡ್ರಿ, ಅದು ಅಂದ್ರೆ ಪಳ್ಳಾಗುತ್ತೆ, ಮಿದು ಬರ್ತಾವೆ ಅಂತೇಳಿ ಎಷ್ಟೋ ಜನ ಜಾಸ್ತಿ ಸೋಡಾ ಪುಡಿ ಹಾಕ್ಬಿಡ್ತಾರೆ. ಹಂಗೆ ಹಾಕಿದ್ರೆ ಎಣ್ಣೆ ಜಾಸ್ತಿ ಹೀರ್ತಾವೆ ರೀ ಅವು ಪಡ್ಡು. ಅಂದ್ರೆ ಎಣ್ಣೆ ಒಳಗೆ ಕುದ್ದು ಬರ್ತಾವೆ, ತಿನ್ನೋಕ್ಕಾಗಲ್ಲ. ಎಣ್ಣೆ ಅತಿ ಚಲೋ ಅಲ್ಲ ಆರೋಗ್ಯಕ್ಕೆ. ಹಾಗಾಗಿ ಒಂದು ಲೆಕ್ಕಕ್ಕೆ ನೋಡ್ಕೊಂಡು ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗ್ತೈತಿ. ಪಡ್ಡು ಮೆದುವಾಗಿ ಅನ್ಬೇಕಂದ್ರೆ ನೀಟಾಗಿ ರುಬ್ಕೊಂಡಿರೋದು ಕರೆಕ್ಟಾಗಿರಬೇಕು, ಜೊತೆಗೆ ಅದರ ಹದ ಕರೆಕ್ಟ್ ಇರ್ಬೇಕು ರೀ, ಕನ್ಸಿಸ್ಟೆನ್ಸಿ ಒಂದು ಲೆಕ್ಕಕ್ಕಿತ್ತಂದ್ರೆ ಪಡ್ಡು ಮೆದುವಾಗೇ ಬರ್ತವೆ, ಪಳ್ಳಾಗಿ ಸಾಫ್ಟಾಗಿ. ಒಂಚೂರು ಸೋಡಾ ಪುಡಿ ಹಾಕ್ಕೊಳೋದಷ್ಟೇ. ಸೋಡಾ ಪುಡಿ ಒಳಗನ ಹಾಕಿದ್ರೆ ಚಲೋ ಬರ್ತೈತೆ ಅಂತ ಅಲ್ಲ, ಎಣ್ಣೆ ಹಿಡಿತಾವೆ ಅವಾಗ ಅವು ಜಾಸ್ತಿ ಆದರೆ. ಈಗ ಅದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇಷ್ಟನ್ನು ನೀಟಾಗಿ ಒಂದ್ಸರಿ ಪೂರ್ತಿ ಮಿಕ್ಸ್ ಮಾಡಿರಿ. ಈ ಹದಕ್ಕೆ ಇರ್ಬೇಕು ನೋಡಿರಿ ಪಡ್ಡಿನ ತೋರ್ಸಾಕತ್ತೇನ, ಈ ಹದಕ್ಕಿದ್ರೆ ಪಡ್ಡು ಗಟ್ಟಿಯಾಗೋದಿಲ್ಲ, ಒಳಗಡೆ ಹಿಟ್ಟಿಟ್ಟು ಇರುತ್ತಾ, ಮೇಲೆ ಅಷ್ಟು ಫ್ರೈ ಆಗಿರ್ತೈತಿ, ಆ ಥರ ಆಗುತ್ತಲ್ಲ, ಆ ಥರ ಆಗೋದಿಲ್ಲ. ಈಗ ನಾವು ಪಡ್ಡಿನ ಹಂಚಿ ಇಟ್ಕೊಂಡೀನಿ. ಅದಕ್ಕೆ ನೋಡ್ತಿರ್ಬೋದು ನೀವು ನಾನು ಎಣ್ಣೆ ಏಟೇಟು ಹಾಕಾಕತ್ತೀನಿ ಅಂತೇಳಿ. ಇದು ಫಸ್ಟ್ನೇ ಹಂಚು ಕೂಡ ಕಡಿಮೆ ಕಡಿಮೆನ ಹಾಕ್ಕೊಂಡು ಮಾಡ್ಕೋತೀನಿ, ರುಚಿಯಾಗಿರ್ತೈತಿ. ಎಣ್ಣೆ ಜಾಸ್ತಿ ಹಾಕಿದ್ರೆ ಅಡುಗೆ ರುಚಿ ಆಗುತ್ತಂತ ಏನಿಲ್ಲ, ಅದಕ್ಕೆ ನಾವು ಹಾಕಿರೋ ಹದ ಇರುತ್ತಲ್ಲ ಅದ್ರ ಮೇಲೆ ರುಚಿ ಇರುತ್ತೆ ಅಡುಗೆ. ಉಪ್ಪು ಖಾರ ಹುಳಿ ಅದೆಲ್ಲ ನೀಟಾಗಿತ್ತಂದ್ರೆ ಅಡುಗೆ ರುಚಿಯಾಗೇ ಬರುತ್ತೆ. ಎಣ್ಣೆ ಅವೆಲ್ಲ ತವಾ ಬಿಡಬೇಕು ಅಂಥೇಳಿ ಎಣ್ಣೆ ಹಾಕ್ಕೊಳ್ಳೋದಷ್ಟೆ. ಈಗ ನೋಡ್ತಿರ್ಬೋದು ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಅದು ಪಡ್ಡಿನ ಮಣಿಗೆಲ್ಲ ಎಣ್ಣೆ ಹಾಕಿದ್ದು ಸ್ಪ್ರೆಡ್ ಮಾಡ್ಕೊಂಡು ಈಗ ನಾವು ಪಡ್ಡು ಹಾಕ್ಕೋತೀವಿ ರೀ. ಈಸಿಗೆ ಹಾಕೊಂಬಿಡೋದು, ಏನು ಕಷ್ಟ ಏನಿಲ್ಲ. ಆಮೇಲೆ ಅಂಟೋದು ಹಿಡಿಯೋದು ಏನಾಗೋದಿಲ್ಲ, ಈಸಿಯಾಗಿ ತಾವೇ ಬಿಟ್ಟು ಬರ್ತವೆ ತವಾನ. ಈಗ ನೋಡಿರಿ ಪಡ್ಡನ್ನ ಹಾಕ್ಕೊಂಡಾನ. ಜಾಸ್ತಿ ಜಾಸ್ತಿ ಹಾಕ್ಕೊಬೇಡ್ರಿ, ಯಾಕಂದ್ರೆ ಅವು ಉಬ್ಬಿ ಇಷ್ಟು ದಪ್ಪ ದಪ್ಪ ಆಗ್ತವೆ. ಒಂದು ಕರೆಕ್ಟ್ ಅದು ಮೌಲ್ಡ್ ಹೆಂಗಿರುತ್ತೆ ಅದ್ರ ತಕ್ಕನಾಗೆ ಹಾಕೋರಿ, ಹೆಚ್ಚಿಗೆ ಹಾಕ್ಕೊಬೇಡ್ರಿ, ಅವಾಗ ಅದು ಬೆಂದು ಜಾಸ್ತಿ ಆಗುತ್ತೆ. ಈಗ ನೋಡ್ತಿರ್ಬೋದು ಒಂದು ಸೈಡೆಲ್ಲ ನೀಟಾಗಿ ಬೆಂದೈತಿ. ಇನ್ನೊಂದು ಸೈಡ್ ತಿರುಗಿ ಹಾಕಿ ಇನ್ನೊಂದು ಸರಿ ಇನ್ನೊಂದು 2 ನಿಮಿಷ ಬಿಟ್ಟರೆ ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಪಡ್ಡು ರೆಡಿಯಾಗಿ ಬಿಡ್ತಾವೆ. ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊರಿ ಇದನ್ನ, ಜಾಸ್ತಿ ಉರಿ ಇಡಬೇಡ್ರಿ, ಫುಲ್ ಕಡಿಮೆನೂ ಇಡಬೇಡ್ರಿ. ಮೀಡಿಯಮ್ ಫ್ಲೇಮ್ ಒಳಗಿಟ್ಟು 2ರಿಂದ 3 ನಿಮಿಷ ಬೇಕು ಒಂದು ಸೈಡ್ ಬೇಯ್ಸೋಕೆ. ಅದನ್ನ ಟರ್ನ್ ಮಾಡಿ ಇನ್ನೊಂದು ಸೈಡು 2ರಿಂದ 3 ನಿಮಿಷ ಬೇಯಿಸಿದ್ರೆ ಮಸ್ತಾಗಿರುವಂಥ ಹೆಸರು ಕಾಳು ಪಡ್ಡು ರೆಡಿ ಆಗಿಬಿಡ್ತಾವೆ. ನಾನೀಗ ಎರಡನೇ ಹಂಚು ಹಾಕ್ಕೊಂಡು ಮುಚ್ಚಿಟ್ಟೀನಿ ರೀ, 2 ನಿಮಿಷ ಬೇಯಲಿ. ಈಗ ನೋಡ್ತಿರ್ಬೋದು ಪಡ್ಡು ಈ ಥರ ಬಂದವು, ಸಖತ್ ಸಖತ್ತಾಗಿರ್ತಾವೆ ರೀ. ಆ ಚಟ್ನಿ ಜೊತೆಗೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನಿಮ್ಗೆ ಇವೆರಡು ರೆಸಿಪಿ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ನಮ್ಮನೆ ಮಾತ್ರ ಇದೊಂದು ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿನ್ನೋ ಅಂಥ ಒಂದು ನಾಷ್ಟಾ ರೆಸಿಪಿ. ಹಂಗೆ ಅವ್ರು ಕೇಳಿದಂಗೆ ಪಡ್ಡು ಅಂದ್ರೆ ಮಕ್ಳಿಗೆ ಎಲ್ರಿಗೂ ಇಷ್ಟ ಆಗುತ್ತೆ, ಜೊತೆಗೆ ಅದು ಆರೋಗ್ಯವಾಗಿಯೂ ಇರ್ತೈತಿ. ಈ ಥರ ಮಾಡಿಕೊಡೋದ್ರಿಂದ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. Thanks for watching.